ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನೀವೆಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ, ಯಾಕಂದರೆ ನಾನು ಭಾಳಷ್ಟು ಆರಾಮದೀನಿ. ನಾಗರ ಪಂಚಮಿ ಬಂದ ಬಿಡ್ತಲ್ಲ, ಸೊ ಪಂಚಮಿಗೆ ಲಡ್ಡು ಇಲ್ಲಂದ್ರೆ ಹೆಂಗೆ ಹೇಳ್ರಿ? ಪಂಚಮಿನಾಗ ಭಾಳಷ್ಟು ವೆರೈಟೀಸ್ ನಾವು ಉಂಡಿ ಅದು ಮಾಡ್ತೀವಿ. ಸೊ ಮೋಸ್ಟ್ ಕಾಮನ್ಲಿ ನಾವು ಶೇಂಗಾ ಉಂಡೆ ಅಂತೂ ಮಾಡ್ತೀವಿ. ಸೊ ನಾನು ನಿಮ್ಗೆ ಇನ್ನೂ ಭಾಳ ಜಬರ್ದಸ್ತ್ ಕ್ವಿಕ್ಕಾಗಿ ಶೇಂಗಾ ಉಂಡೆ ಮಾಡೋದು ಹೇಳ್ಕೊಡ್ತೀನಿ. ಸೊ ನಾ ಇಲ್ಲಿ ಒಂದು ಬಟ್ಲದಷ್ಟು ಶೇಂಗಾ ತೊಗೊಂಡೀನಿ. ಸೊ ಇದು ನಾರ್ಮಲಿ ಮಾರ್ಕೆಟ್ನಾಗ ಸಿಗ್ತೈತಲ್ಲ ಅದ ಶೇಂಗಾ. ಇದನ್ನು ಮೊದಲು ನೀವು ಎಷ್ಟು ಚಂದ ಹುರಿತೀರಲ್ಲ, ನಿಮ್ದು ಶೇಂಗಾ ಉಂಡೆ ಅಷ್ಟು ಜಬರ್ದಸ್ತ್ ಬರ್ತಾವೆ. ಆ್ಯಕ್ಚುಲಿ ಕೆಲವೊಬ್ರು ಶೇಂಗಾ ಏನು ಮಾಡ್ತಾರೆ, ಭಾಳಷ್ಟು ಉರಿ ಇಟ್ಟು ಹುರಿದು ಬಿಡ್ತಾರೆ, ಅದ್ರ ಮ್ಯಾಗೆಲ್ಲ ಕಪ್ಪಾಗ್ತೈತಿ, ಅದ್ರ ಒಳಗಡೆ ಹಸಿನೇ ಇರ್ತೈತಿ. ಸೊ ಆದಷ್ಟು ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಟು ಶೇಂಗಾನ ಎಲ್ಲ ಕಡೆನೂ ಭಾಳ ಅಂದ್ರೆ ಭಾಳ ಚಂದ ಹುರ್ಕೋರಿ. ಶೇಂಗಾ ಹುರ್ಕೊಳಕ್ಕೆ ಸ್ವಲ್ಪ ಟೈಮ್ ಹಿಡಿಬೋದು. ಶೇಂಗಾ ಚಂದಂಗೆ ಹುರಿದು ಬಿಟ್ವಿ ಅಂದ್ರೆ ಒಂದು ದೊಡ್ಡ ಕೆಲಸನ ಮುಗಿತೈತಿ. ಯಾವಾಗಲೂ ನಾ ಈ ಥರ ಶೇಂಗಾನ ಒಂದು ಬಟ್ಟೆ ಹಿಂಗೆ ಮುಷ್ಟಿಗೆ ಮಾಡಿನ ಹಿಂಗೆ ಹುರಿತೀನಿ, ಆವಾಗ ಶೇಂಗಾ ಎಲ್ಲ ಕಡೆನೂ ಭಾಳ ಚಂದ ಹುರ್ಕೋತೈತಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ನಿಮಗೂ ಇಷ್ಟ ಆಗ್ಬೋದ. ಈಗ ನೋಡ್ಬೋದು ಶೇಂಗಾ ಎಲ್ಲ ಕಡೆನೂ ಭಾಳ ಚಂದ ಹುರ್ಕೊಂಡಿನಿ. ಸೊ ಈಗ ಇದನ್ನೊಂದು ತಟ್ಟೆಗೆ ಹಾಕಿ ಅದೆಲ್ಲ ಸಿಪ್ಪಿ ತಕ್ಕೋತೀನಿ. ಸೊ ನೋಡ್ಬೋದ ಶೇಂಗಾ ಒಳಗಡೆಯಿಂದನೂ ಕೆಂಪಾಗಿ ಎಷ್ಟು ಚಂದ ಹುರಿದಾವಲ್ಲ, ನಿಜವಾಗ್ಲೂ ಒಟ್ಟ ಇದು ಹಸಿ ಬಿಸಿ ಇರಂಗಿಲ್ಲ. ಭಾಳ ಅಂದ್ರೆ ಭಾಳ ಚಂದ ಹುರ್ಕೊಂಡಿನಿ ನಾನು. ಇದ್ರನ್ಯಾಗ ಒಂದೆರಡು ಸುಟ್ಟದಂಗೆ ಇರ್ತಾವಲ್ಲ, ಒಮ್ಮೆ ತೆಗೆದು ಹಾಕೊಂಡ್ಬಿಟ್ರಿ, ಇಲ್ಲಾಂದ್ರೆ ವಿಸ ಹೊಡಿತೈತಿ. ಸೊ ಈಗ ಈ ಶೇಂಗಾನ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಹಾಕೊಳ್ಳಾಕತ್ತೀನಿ. ಸೊ ಇದ್ರದ್ದೆಲ್ಲ ಸಿಪ್ಪಿ ತೆಗೆದು ಚೆನ್ನಾಗೆ ಹಾಕೋರಿ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ಫ್ಲೇವರ್ ಸಂಬಂಧ ನನ್ನ ಕಡೆ ಏಲಕ್ಕಿ ಪುಡಿ ಇಲ್ಲ, ಅದಕ್ಕೆ ನಾ ಇದ್ರೊಳಗನ ಏಲಕ್ಕಿ ಬಿಡಿಸಿ ಹಾಕೊಳ್ಳಾಕತ್ತೀನಿ. ನಾ ಆ್ಯಕ್ಚುಲಿ ಇದ್ರೊಳಗೆ ಸಿಪ್ಪೆ ಸಮೇತನ ಹಾಕೊಳ್ಳಾಕತ್ತೀನಿ, ನೀವು ಬೇಕಂದ್ರೆ ಸಿಪ್ಪಿ ತೆಗೆದೂ ಹಾಕ್ಕೊಳ್ಬೋದು. ಇದರಿಂದ ಅರೋಮ ಭಾಳ ಮಸ್ತ್ ಇರ್ತೈತಿ. ಸೊ ಈಗ ಇದಕ್ಕೆ ಇಲ್ಲಿ ನಾನು ಮುಕ್ಕಾಲು ಬಟ್ಲದಷ್ಟು ಬೆಲ್ಲ ತೊಗೊಂಡೀನಿ. ಒಂದು ಸ್ವಲ್ಪ ಹಳೆ ಬೆಲ್ಲ ಇತ್ತಂದ್ರೆ ಮಸ್ತ್ ಶಿಮಿ ಇರ್ತೈತಿ ಇದು. ಇಷ್ಟು ಬೆಲ್ಲ ಸಾಕಾಗ್ತೈತಿ ಉಂಡಿಗೆ. ಆದಷ್ಟು ನೀವು ಈ ಥರ ಜಜ್ಜಿ ತೊಗೋರಿ, ಇಲ್ಲಾಂದ್ರೆ ತುರಿದು ತೊಗೋರಿ, ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಸೊ ಇದನ್ನು ಪಲ್ಸ್ ಮೋಡೊಳಗೆ ನಾನು ತರಿ ತರಿಯಾಗಿ ರುಬ್ಕೊಂಡು ಬಂದೀನಿ. ಸೊ ನೋಡ್ಬೋದ, ಬೆಲ್ಲ ಹಾಕಿದ್ಕೆ ಇದು ಆಲ್ರೆಡಿ ಒಂದು ಸ್ವಲ್ಪ ಗಂಟು ಗಂಟು ಥರನೇ ಇರ್ತೈತಿ. ಸೊ ಇದರಿಂದ ಶೇಂಗಾದ ಉಂಡೆ ಕಟ್ಟಾಕ ನಮಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಗ್ತೈತಿ. ಸೊ ಈಗ ಇದನ್ನು ನಾನಿಲ್ಲಿ ಒಂದು ಬೌಲಿಗೆ ಶಿಫ್ಟ್ ಮಾಡ್ಕೊಳಕತ್ತೀನಿ, ಯಾಕಂದ್ರೆ ಇದು ಒಂದು ಸ್ವಲ್ಪ ಬಿಸಿ ಇರ್ತೈತಿ. ಸೊ ಸ್ವಲ್ಪ ಇದು ಆರ್ಲಿ, ಅಂದ್ರೆ ಫುಲ್ಲೂ ಆರಾಕಂತ ಕೊಡಾಕ ಹೋಗ್ಬೇಡ್ರಿ, ಆದ್ರೆ ಭಾಳ ಬಿಸಿ ಇದ್ದಾಗೂ ಉಂಡೆ ಕಟ್ಟಾಕ ಹೋಗ್ಬೇಡ್ರಿ, ಯಾಕಂದ್ರೆ ಡಬ್ಬಿನ್ಯಾಗ ತುಂಬಿಟ್ಟಾಗ ಒಂಥರ ಸ್ಮೆಲ್ ಬಂದಂಗೆ ಆಗ್ತಾವ. ಒಂಚೂರು ಇದು ಆರ್ಲಿ, ಯಾಕಂದ್ರೆ ಬೆಲ್ಲ ಸೇರ್ಸಿರೋದಕ್ಕೆ ಇದ್ರೊಳಗೆ ಆಲ್ರೆಡಿ ಉಂಡೆ ಕಟ್ಟೋ ಕನ್ಸಿಸ್ಟೆನ್ಸಿ ಇದು ಆಲ್ರೆಡಿ ಇರ್ತೈತಿ. ಸೊ ಈಗ ಇದಕ್ಕೆ ನಾನು ಇನ್ನೊಂದು ಸ್ವಲ್ಪ ಚಲೋ ಮಾಡಾಕ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಮಸ್ತಾಗಿ ಹುರ್ಕೊಂಡಿನಿ. ಒಂಚೂರು ಕೆಂಪು ಹುರ್ಕೋರಿ, ಹಸಿವ ಹಾಕಬೇಡ್ರಿ, ಅಷ್ಟು ಚಲೋ ಇರಂಗಿಲ್ಲ. ಸೊ ಇವನ್ನೆಲ್ಲ ಹಾಕಿ ನಾನು ಇದನ್ನೆಲ್ಲ ಕಲ್ಸ್ಕೊಳಕತ್ತೀನಿ, ಯಾಕಂದ್ರೆ ಮಿಕ್ಸರ್ ಮಾಡಿದ ಮೇಲೆ ಒಟ್ಟನ ಈ ಥರ ಕಲ್ಸ್ಕೊಂಡಿಲ್ಲ. ಈಗ ಎಳ್ಳದು ಹಾಕ್ಕೊಂಡು ಚಂದಂಗೆ ಇದನ್ನು ಮೊದ್ಲಿಗೆ ಒಂದು ಜೀವ ಆಗೋ ಹಂಗೆ ಕಲ್ಸ್ಕೋರಿ. ಚಂದಂಗೆ ಕಲ್ಸ್ಕೊಂಡಾದ್ಮೇಲೆ ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ನೀವು ಲಡ್ಡು ಕಟ್ತಾನ ಹೋಗ್ರಿ.
ಇದಕ್ಕೆ ಎಣ್ಣೆ, ಬೆಣ್ಣೆ, ತುಪ್ಪ ಅದೇನೂ ಬೇಕಾಗಿಲ್ಲ. ಪಾಕ ಅಂತೂ ಮಾಡೋ ಅಗತ್ಯನ ಇಲ್ಲ. ಯಾಕಂದರೆ ಪಾಕ ಮಾಡಿದಾಗ ಕೆಲವೊಂದು ಸರ್ತಿ ಉಂಡೆಗಳು ಕೆಡ್ತಿರ್ತಾವೆ. ಯಾಕಂದ್ರೆ ನಮಗೆ ಚೆನ್ನಾಗಿ ಮಾಡಾಕೊಂದು ಬರ್ತಿರಂಗಿಲ್ಲ. ಸೊ ಅದಕ್ಕೆ ಯಾವುದು ಪಾಕಿಲ್ಲ, ಝಂಜಟ್ ಇಲ್ಲ. ಒಂದು ಐದು ಹತ್ತು ನಿಮಿಷನ್ಯಾಗ ನಿಮ್ಮದು ಉಂಡೆ ಜಬರ್ದಸ್ತ್ ರೆಡಿ ಆಗ್ತಾವೆ. ತಿಂದೋರು ಮಾತ್ರ ಪಕ್ಕಾ ನಿಮ್ಮನ್ನು ಹೊಗಳ್ತಾರೆ ಫಸ್ಟ್ ಟೈಮ್ ಮಾಡಾತಿರೋರು. ಸೊ ವಿಡಿಯೋ ನೋಡಾತಿರೋರು ಯಾರಿನ್ನ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗ್ರಿ. ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದನ್ನು ಮರ್ಯಾಕೆ ಹೋಗಬೇಡ್ರಿ. ಸೊ ನಾ ಯಾವುದೇ ರೆಸಿಪಿ ಮಾಡಿದರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಇದು ಆ್ಯಕ್ಚುಲಿ ನಂದು ನೂರನೇ ವಿಡಿಯೋ ಐತಿ. So please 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 support ಮಾಡಿರಿ. ಯಾಕಂದ್ರೆ ನಿಮ್ಮೆಲ್ಲರದು ಸಪೋರ್ಟ್ ನನಗೆ ಭಾಳಷ್ಟು ಮ್ಯಾಟರ್ ಆಗ್ತೈತಿ. ಭಾಳಷ್ಟು ಒಂದು ಮೋಟಿವೇಶನ್ ಸಿಗ್ತೈತಿ ನಂಗೆ ಹೊಸದು ಏನಾರ ಮಾಡಾಕ, ಲೈಫ್ ಒಳಗೆ ಏನಾರ ಅಚೀವ್ ಮಾಡ್ಬೇಕಂದ್ರೆ ನಿಮ್ಮಂಥವ್ರದ್ದು ಸಪೋರ್ಟ್ ನನಗೆ ಬೇಕಾಗೈತಿ. ಸೊ ಇದು ನಂದು ನೂರನೇ ವಿಡಿಯೋ ಐತಿ, ಅದು ಮತ್ತು ಪಂಚಮಿ ದಿವಸನ ಬಂದಾವ. ಸೊ ನಾನು ಉಂಡೆ ಕಟ್ಟಾಕತ್ತೀನಿ. ಸೊ ಈ ಸರ್ತಿ ಪಂಚಮಿ ಆ ನಾಗಪ್ಪ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ, ನೀವೇನು ಅಂದ್ಕೊಂಡಿರಿ ನಿಮ್ಮದೆಲ್ಲ ಕನಸುಗಳು ಈಡೇರಲಿ ಎಂಬುದಾಗಿ ನಾನು ಹಾರೈಸ್ತೀನಿ. ಸೊ ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಕ್ವಿಕ್ಕಾಗಿ ನಾನು ಉಂಡೆ ಕಟ್ಟಿ ತೋರಿಸಿದ್ನಿ. ಸೊ ನೋಡ್ರಿ ಎಷ್ಟು ಜಬರ್ದಸ್ತ್ ಬಂದಾವಲ್ಲ. ಟ್ರಸ್ಟ್ ಮೀ, ಇದ್ರಕ್ಕೆ ಎಣ್ಣೆ ಗಿಣ್ಣೆ ಏನೂ ಹಾಕ್ಕೊಂಡಿಲ್ಲ, ಬಟ್ ಶೇಂಗಾನ್ಯಾಗಿರೋ ಎಣ್ಣೆ ಇದ್ರೊಳಗೆ ಭಾಳ ಅಂದ್ರೆ ಭಾಳ ಜಬರ್ದಸ್ತ್ ಇಳ್ದಿರ್ತೈತಿ. ಸೊ ಕೈಯಿಂದ ಕಟ್ಟಬೇಕಾದ್ರೂ ನಿಮ್ಮ ಕೈಯೊಳಗೆ ಒಂಥರ ಮಸ್ತ್ ಎಣ್ಣೆ ಎಣ್ಣೆ ಅಂತ ಅನ್ನಿಸ್ತಿರ್ತೈತಿ. ಸೊ ನೋಡ್ಬೋದು ಕಲರು ಭಾಳ ಚಂದ ಬಂದೈತಲ್ಲ, ಎಳ್ಳು ಹಾಕಿರ್ತೀವಿ, ಇನ್ನೂ ಟೇಸ್ಟು ಜಬರ್ದಸ್ತ್ ಇರ್ತೈತಿ. ಸೊ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈಗ ಒಂದು ಉಂಡಿನ ನಾನಿಲ್ಲಿ ನಿಮ್ಗೆ ಮುರಿದು ತೋರಿಸ್ತೀನಿ. ಸೊ ಒಳಗಡೆಯಿಂದನೂ ಟೆಕ್ಸ್ಚರ್ ಹೆಂಗೆ ಬಂದೈತಂತ ನೀವು ನೋಡ್ಬೋದು. ಒಂದು ಸ್ವಲ್ಪನೂ ಉಂಡೆ ಎಲ್ಲೂ ಹಾಳಾಗಿಲ್ಲ, ಅಷ್ಟು ಜಬರ್ದಸ್ತ್ ಬಂದೈತಿ. ಮನ್ಯಾಗಂತೂ ಫುಲ್ ಘಮ ಘಮ ವಾಸನೆ ಬರಾಕತ್ತೈತಿ. ಸೊ ಇವತ್ತಿಗಿಷ್ಟ, ಮುಂದಿನ ವಿಡಿಯೋನ್ಯಾಗ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.